ಹಾಯ್ ಎಲ್ಲರಿಗೂ, welcome to my YouTube channel. So ಇವತ್ತಿನ ಅಂದರೆ, ಸೊ ಹಂಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ನನ್ನ ಊರು ಯಾವುದು ಯಾವುದು ಅಂತ ಕೇಳ್ತಾಯಿದ್ರಲ್ಲ, ಸೊ ಅದನ್ನು ನಾನು ಈ ವಿಡಿಯೋದಲ್ಲಿ ಮಾಡ್ತೀನಿ. ಬಟ್ ಈಗ ಫುಲ್ಲು ಸ್ನೋ ಬಿದ್ದಿದೆ, ತೋರಿಸ್ತಾ ಇದ್ದೀನಿ ನೋಡಿ. ಯಾರೋ ಎಲ್ಲ ಆಟ ಆಡ್ತಾ ಇದ್ದಾರೆ. ಮನೆ ಮುಂದೆ ಫುಲ್ಲು ಸ್ನೋ ಬಿದ್ದಿದೆ ನಮ್ಮ ಮನೆ ಹತ್ರ, ರೂಫಲ್ಲೆಲ್ಲ. ಸೊ ನಂದು ಒಂದು ವ್ಯೂ ಇರಲಿ. ಸೊ ನಾನು ಜಾಕೆಟ್ ಹಾಕ್ಕೊಂಡಿಲ್ಲ. ಸೊ ಯಾವಾಗ ಸ್ನೋ ಬೀಳುತ್ತೋ ಅವಾಗ ಅಷ್ಟೊಂದು ಚಳಿ ಇರಲ್ಲ. It's not cold, but ಏನೋ ಒಂದು ಸ್ವಲ್ಪ ಕೋಲ್ಡ್ ಇದೆ. ಕೋಲ್ಡ್ ಇಲ್ಲ ಅಂತ ಹೇಳ್ತಲ್ಲ, ಕೋಲ್ಡ್ ಇದೆ. ಯಾವಾಗ ಸ್ನೋ ಬೀಳುತ್ತೋ ಅವಾಗ ಕೋಲ್ಡ್ ಇರಲ್ಲ. ಇವಾಗ ಮೆಲ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ಕೋಲ್ಡ್ ಸಿಕ್ಕಾಪಟ್ಟೆ. ಆ್ಯಂಡ್ ನಾನು ನಮ್ಮ ಮನೆ ಹತ್ರ ವ್ಯೂ ನೋಡಿ, ಸಮ್ಮರಲ್ಲಿ ಹೆಂಗಿರುತ್ತೆ, ಹೀಗೆ ಹೆಂಗಿದೆ. ಆ್ಯಂಡ್ ನಾನು ಏನು ಡ್ರೆಸ್ ಜಾಕೆಟ್ ಹಾಕ್ಕೊಂಡಿಲ್ಲ, ಅದಕ್ಕೆ ಒಳಗಡೆ ಹೋಗ್ತಾ ಇದ್ದೀನಿ. And hi from snow. So ಎಲ್ಲರೂ ನನ್ನನ್ನು ನಿಮ್ಮ ಊರು ಯಾವುದು ಯಾವುದು, ತುಮಕೂರು ಅಂತ ಹೇಳ್ತೀರಾ, ಯಾವ ಕಡೆ ತುಮಕೂರಲ್ಲಿ ಅಂತ ಕೇಳ್ತಾ ಇದ್ರಲ್ಲ. ಸೊ ಇವತ್ತು ಹೇಳೋ ಟೈಮ್ ಬಂದಿದೆ. Let me keep my selfie stick here. ಇಷ್ಟೇ ನಾವು ಉದ್ದ ಆಗುತ್ತದು, ಉದ್ದಾಗಿರೋದು ಜಾಸ್ತಿ ಉದ್ದನೇ ಆಗಲ್ಲ ಇದು. ಓಕೆ, ಸೊ ಎಲ್ಲರೂ ಕೇಳ್ತಾ ಇದ್ದೀರಾ, ಲೈಕ್ ನಿಮ್ಮ ಊರು ಯಾವುದು, ನೀವು ಹೇಳೋದೇ ಇಲ್ಲ ಹೋಗಿ ಅಕ್ಕ ಅಂತ. ಸೊ ಈಗ ಬಂದಿದೆ ಟೈಮು ಹೇಳೋಕ್ಕೆ. ಸೊ ಎಲ್ಲದಕ್ಕೂ ಒಂದೊಂದು ಟೈಮ್ ಬರುತ್ತಲ್ಲ, ಲೈಕ್ ಟೈಮ್ ಕೂಡ ಬರ್ತಾ ಇರಲಿಲ್ಲ, ಅದು ಏನೇನೋ ಲೈಕ್ ವರ್ಕ್ ಇರೋದು, ಆಮೇಲೆ ಇನ್ನೂ ಏನೋ ಒಂದು ಬೇರೆದು ಇನ್ಫಾರ್ಮೇಷನ್ ಕೊಡೋದಾಗಲಿ ಆ ಥರ ವೀಡಿಯೋಸ್ ಮಾಡ್ತಾಯಿದ್ದೆ. ಸೊ ಈಗ ಟೈಮ್ ಬಂದಿದೆ ನನ್ನ ಊರು ಯಾವ್ದು ಹೇಳೋದಂತ. ಸೊ ನಮ್ಮಪ್ಪ ಊರು ಬಂದು, ನಮ್ಮಪ್ಪ ಆ್ಯಂಡ್ ನಮ್ಮಮ್ಮ ಊರು ಬಂದು ತುಮಕೂರೇ. ಅಂದರೆ ತುಮಕೂರು ಸಿಟಿ ಅಲ್ಲ ನಮ್ಮದು, ಪಕ್ಕಾ ಹಳ್ಳಿ ನಮ್ಮದು. ಲೈಕ್ ಸೊ ನಮ್ಮಪ್ಪ ಊರು ಹಳ್ಳಿನೇ, ನಮ್ಮಮ್ಮ ಊರೂ ಹಳ್ಳಿನೇ. ಸೊ ತುಮಕೂರಿಗೆ ನಾವು ಹೋಗೋದೇ ಇಲ್ಲ ಜಾಸ್ತಿ. ಅಂದರೆ ತುಮಕೂರು ರೂಟಲ್ಲಿ ಹೋದರೆ ಮಾತ್ರ ಅದೇ ಸಿದ್ಧಗಂಗೆ ಮಠ ಇದೆಯಲ್ಲ, ಅಲ್ಲಿಂದ ಪಾಸ್ ಆಗ್ತೀವಿ. ನಾವು ಯಾವಾಗಲೂ ತುಮಕೂರು ರೂಟ್ ತೊಗೊಳಲ್ಲ, ದೂರ ಆಗುತ್ತೆ ಅಂತ. ಬಟ್ ಮಧುಗಿರಿಯಿಂದ ಲೈಕ್ ಪಾವಗಡ ರೂಟ್ ತೊಗೊಂಡು, ಅಂದರೆ ಪಾವಗಡ ಆದಮೇಲೆ, ಮಧುಗಿರಿ ಆದಮೇಲೆ ಪಾವಗಡ ಬರೋದಲ್ವ. ಸೊ ನಾವೇನು ಮಾಡ್ತೀವಿ, ಮೆಜೆಸ್ಟಿಕ್ಕಲ್ಲಿ ಬಸ್ ತೊಗೊಂಡ್ರೆ ಮೆಜೆಸ್ಟಿಕ್ಕಿಂದ ಡೈರೆಕ್ಟ್ ಪಾವಗಡಗೆ ಒಂದು ಬಸ್ ಇದೆ ಅಲ್ವಾ, ಸೊ ಅದನ್ನು ಹತ್ತಿದ್ರೆ ನಾವು ಮಧುಗಿರಿಲಿ ಇಳ್ಕೊಂಬಿಡ್ತೀವಿ. ಸೊ ನಮ್ಮಮ್ಮ ಊರಿಗೆ ಅದು. ಸೊ ಅಂದರೆ ನಾನು ಓಡಾಡಿದ್ದೆಲ್ಲ ಲೈಕ್ ಬಸ್ಸಲ್ಲೂ ಬೇಜಾನ್ ಸತಿ ಓಡಾಡಿದ್ದೀನಿ. ಸೊ ನಮ್ಮಮ್ಮ ಊರಿಗೆ ಹೋಗೋದು ನಾನು ಜಾಸ್ತಿ, ನಮ್ಮ ಅಪ್ಪ ಊರಿಗೆ ಅಷ್ಟೊಂದು ಹೋಗಲ್ಲ. ಯಾಕಂತ ಹೇಳ್ತೀನಿ.
I mean, ಹೋಗ್ತೀನಿ, ಬಟ್ ನಮ್ಮ ಅಪ್ಪ ಅಮ್ಮ ಎಲ್ಲರೂ ಇದ್ದಾಗ ನಾವು ಅಲ್ಲಿ ಹೋಗ್ತೀವಿ. ಇಲ್ಲಾಂದರೆ ಅಷ್ಟೊಂದು ನಾನು ಒಬ್ಬೊಬ್ಬಳೇ ಓಡಾಡಲ್ಲ. ಲೈಕ್ ನಮ್ಮ ಅಪ್ಪ ಊರಿಗೆ ಒಬ್ಬೊಬ್ಬಳೇ ಹೋಗಲ್ಲ, ಯಾಕಂದರೆ ಅಲ್ಲಿ ಯಾರೂ ಇರಲ್ಲ. ನಮ್ಮ ಅಜ್ಜಿ ಇದ್ದರೆ ನಾವು ಹೋಗ್ಬೋದು, ಬಟ್ ನಮ್ಮ ತಾತ ಮತ್ತು ತಾತ ಅಷ್ಟೇ ಇದ್ದಿದ್ದು, ಅದಕ್ಕೆ ನಾನು ಅಷ್ಟೊಂದು ಹೋಗ್ತಾ ಇರಲಿಲ್ಲ. ಬಟ್ ನಮ್ಮ ಅಮ್ಮ ಊರಿಗೆ ಯಾವಾಗಲೂ ಹೋಗ್ತಾಯಿದ್ದೆ. ಸೊ ಓಕೆ, ನಮ್ಮಪ್ಪ ಊರಿಂದ ಸ್ಟಾರ್ಟ್ ಮಾಡೋಣ. ಸೊ ನಮ್ಮಪ್ಪ ಊರು ಬೇಸಿಕಲಿ ಬಂದು ಶಿರಾ ಹತ್ರ. ಸೊ ಶಿರಾ ಹತ್ರ ಲೈಕ್ ನಮ್ಮ ಬಸ್ ಹೆಂಗೆ ತೊಗೊಳೋದಂತ ನನಗೆ ಗೊತ್ತಿಲ್ಲ, ಬಟ್ ಶಿರಾ, ಸೊ ಶಿರಾ ಹತ್ರ ಒಳಗಡೆ ಹೋಗಬೇಕು. ಸೊ ಅಲ್ಲಿಂದ ಈಗ ನಾವು ಈ ಬೆಂಗಳೂರಿಂದ ಹೋದರೆ ಶಿರಾಕ್ಕೆ ಏನಾನ ಲೈಕ್ ಬಸ್ ತೊಗೊಂಡಿದ್ರೆ ಶಿರಾದಿಂದ ನಾವು ಇನ್ನೊಂದು ಬಸ್ ತೊಗೊಬೇಕು ನಮ್ಮ ಅಪ್ಪ ಅವರಿಗೆ. ಸೊ ನಮ್ಮಪ್ಪ ಊರು ಬಂದು, ಅಂದರೆ ನಮ್ಮಪ್ಪ ಊರು ಬಂದು ತುಮಕೂರು, ತುಮಕೂರು ಡಿಸ್ಟ್ರಿಕ್ಟು, ಶಿರಾ ತಾಲೂಕು. ಸೊ ತುಮಕೂರಿಗೆ, ತುಮಕೂರು ಅಂದರೆ Tumakuru is district. So ಯಾರಾನ ಒಂದು ಅರ್ಥ ಮಾಡ್ಕೊಬೇಕಂದ್ರೆ ತುಮಕೂರವಳು ಅಂತ ಹೇಳ್ಬೋದು. ಆದರೆ ಎಲ್ಲರೂ ನಾನು ಸಿಟಿ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಸೊ ನಾನು ಸಿಟಿಯಿಂದ ಬಂದೇ ಇಲ್ಲ, ಲೈಕ್ ಪಕ್ಕಾ ಹಳ್ಳಿ. ಸೊ ನಮ್ಮಪ್ಪ ಊರು ಕೇಳಿಬಿಟ್ರೆ ನೀವು ಶಾಕ್ ಆಗಿಬಿಡ್ತೀರ, ಯಾಕಂದರೆ ನಮ್ಮಪ್ಪ ಊರು ಬಂದು ಸೊ ತುಮಕೂರು ಡಿಸ್ಟಿಕ್ಕು, ಶಿರಾ ತಾಲೂಕು. ಸೊ ಶಿರಾದಿಂದ ಒಂದು ಬಸ್ ತೊಗೊಂಡ್ರೆ ನಮ್ಮಪ್ಪ, ಲೈಕ್ ನಮ್ಮಪ್ಪ ಊರಿಗೆ ಬಸ್ಸೇ ಇಲ್ಲ. ಸೊ ಒಂದು ಬಸ್ಸು ಹೋಗಲ್ಲ ನಮ್ಮಪ್ಪ ಊರಿಗೆ. ಸೊ ಶಿರಾದಿಂದ ಒಂದು ಬಸ್ ತೊಗೊಂಡು ಅಲ್ಲೊಂದು ಹತ್ರ ಇಳ್ಕೊಬೇಕು, ಅಲ್ಲಿಂದ 15 ಮಿನಿಟ್ಸ್ ವಾಕ್ ಮಾಡ್ಬೇಕು ನಮ್ಮಪ್ಪ ಊರಿಗೆ. ಸೊ ಅಷ್ಟು ಚಿಕ್ಕ ಹಳ್ಳಿ. ಸೊ ಅದು ಹಳ್ಳಿ ಬಂದ ಹೆಸರು ಕೊರಟಗೆರೆ. ಅಂದರೆ ಕೊರಟಗೆರೆ ಅಂದರೆ ಎರಡಿದೆ. ಸೊ ಒಂದು ಕೊರಟಗೆರೆ ಬಂದು ಅದೊಂದು ತುಂಬ ದೊಡ್ಡ ಸಿಟಿ. ಸೊ ನಿಮಗೆ ಗೊತ್ತಿದ್ರೆ, ತುಮಕೂರವರಾಗಿದ್ದರೆ ನಿಮ್ಗೆ ಗೊತ್ತಿರುತ್ತೆ. ಸೊ ಅದು ದೊಡ್ಡ ಸಿಟಿ ಅದಲ್ಲ. ಸೊ ಇದು ಕೊರಟಗೆರೆ ಅಂತ ಚಿಕ್ಕ ಊರು. ಸೊ ಇದು <coughs> ಲೈಕ್ ವೆರಿ ಚಿಕ್ಕ ಊರು. ಹಾರ್ಡ್ಲಿ ನಮ್ಮಪ್ಪ ಊರಲ್ಲಿ ಒಂದು 20 ಮನೆ ಇದ್ದರೆ ಹೆಚ್ಚು, 20 ಅಲ್ಲ, 20, 25, 30, ಮ್ಯಾಕ್ಸ್ ಮ್ಯಾಕ್ಸ್ 30 ಅನ್ಸ್ಕೊಳ್ಳಿ. ಸೊ ನಮ್ಮ ಅಷ್ಟು ಚಿಕ್ಕ ಹಳ್ಳಿ, ನೀವು ನಂಬ್ತಿರೋ ಬಿಡ್ತೀರ, ಇದುವರೆಗೂ ಒಂದು ಅಂಗಡಿ ಇಲ್ಲ ನಮ್ಮಪ್ಪ ಊರಲ್ಲಿ. ಲೈಕ್ ನಮ್ಮಪ್ಪ ಊರಲ್ಲಿ ಒಂದು ಅಂಗಡಿನೂ ಇಟ್ಟಿಲ್ಲ. ಸೊ ಏನಾನ ತರಬೇಕಂದ್ರೆ ನಾವು ಲೈಕ್ ಒಂದು 15-20 ಮಿನಿಟ್ಸು ಗಾಡೀಲಿ ಟ್ರಾವೆಲ್ ಮಾಡಬೇಕು. ಸೊ ಅಲ್ಲಿ ಹೋಗಿ ಏನೇನು ಬೇಕೋ ಅದೆಲ್ಲ ತೊಗೊಂಬಂದ್ಬಿಡ್ಬೇಕು. ನೈಟ್ ಹೊತ್ತು ಏನು ನನಗೆ ಚಾಕ್ಲೇಟ್ ಬೇಕು ಅಂತ ಹತ್ರನೂ ಏನಿಲ್ಲ, ಮುಚ್ಕೊಂಡು ಮಲ್ಕೋ ಅನ್ನಂಗೆ ಇರ್ತಾರೆ. ಸೊ ನಮ್ಮಪ್ಪ ಅಷ್ಟು ಚಿಕ್ಕದು. ಸೊ ಲೈಕ್ ಅದು ನಮ್ಮಪ್ಪ ಊರು ಬಂದು ಕೊರಟಗೆರೆ ಅಂತಾರೆ. ಸೊ ಅದು ದೊಡ್ಡ ಲೈಕ್ ಸಿಟಿ ಇದು ಅಲ್ಲ. ಸೊ ಇದು ವೆರಿ ಸ್ಮಾಲ್. ನಿಮ್ಗೆ ಶಿರಾ ಕಡೆ ಗೊತ್ತಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಅಂದರೆ ನಾವು ಫುಲ್ಲು ಕನ್ನಡ ಮಾತಾಡೋದು, ಲೈಕ್ ಯಾವುದು ತೆಲುಗು ಆ ಥರ ಏನಿಲ್ಲ. So full like full Kannada. ಅಲ್ಲಿ ನಾವು ಏನು ಹುಟ್ದಾಗಿಂದ, ಅಂದರೆ ಈಗೇನೋ ಕಲ್ತ್ಕೊಂಡಿದ್ದೀವಿ ತೆಲುಗು ಒಂದು ಸ್ವಲ್ಪ ಸ್ವಲ್ಪ, ಆದರೆ ಹುಟ್ದಾಗಿಂದ ಕನ್ನಡ. ಲೈಕ್ ಯಾರೂ ತೆಲುಗು, ನಮ್ಮ ಮನೇಲಿ ಯಾರೂ ತೆಲುಗು ಅವ್ರು ಬೇರೆ ಭಾಷೆ ಮಾತಾಡಲ್ಲ, ಬರೀ ಕನ್ನಡ. ಆ್ಯಂಡ್ ಯಾ, ನಮ್ಮಪ್ಪ ಊರು ಅಷ್ಟು ಚಿಕ್ಕದು.
ಲೈಕ್ ಅಲ್ಲಿಂದ ನಮ್ಮಪ್ಪ ಬಂದು ಬ್ಯಾಂಗ್ಳೂರಲ್ಲಿ. ಸೊ ಈಗಂತೂ like I am proud of my father because ಅಲ್ಲಿಂದ ಚಿಕ್ಕ ಹಳ್ಳಿಯಿಂದ ಬಂದ್ಬಿಟ್ಟು ಲೈಕ್ ಇಷ್ಟೊಂದೆಲ್ಲ ಲೈಕ್ ಅಚೀವ್ಮೆಂಟ್ ಮಾಡಿದ್ದಾರೆ ಅಂದರೆ it's a big thing. ಯಾಕಂದರೆ ಎಲ್ಲರಿಗೂ ಅಷ್ಟೇ, ಒಂದು ಬ್ಯಾಂಗ್ಳೂರಲ್ಲಿ ಒಂದು ಹತ್ರ ಎಲ್ಲನ ಒಂದು ಸೈಟ್ ತೆಗ್ದು ಒಂದು ಮನೆ ಕಟ್ಕೊಬೇಕಂದ್ರೆ ಅದು ಅವ್ರ ಡ್ರೀಮ್ ಇರುತ್ತೆ ಅದು. It's like ಎಲ್ಲ ಡ್ರೀಮು, ಹೂ ಎವರ್ ವಾಚಿಂಗ್, ಅಂದರೆ ಯಾರ್ಯಾರು ನೋಡ್ತಾ ಇದ್ದೀರೋ ನಿಮ್ಮೆಲ್ಲ ಡ್ರೀಮು ಲೈಕ್ ಒಂದು ಬ್ಯಾಂಗ್ಳೂರಲ್ಲಿ ಒಂದು ಸೈಟ್ ತೆಗ್ದು ಮನೆ ಕಟ್ಟಬೇಕು ಅಂತ ಅದು ಅಲ್ವಾ? ನೀವು ಬೇಕಂದರೆ ಕಮೆಂಟ್ ಮಾಡಿ. So this was also like ನಮ್ಮಪ್ಪನ ಡ್ರೀಮ್. ಲೈಕ್ ನಮ್ಮಪ್ಪ 18 ಇಯರ್ಸಲ್ಲಿ ಏನೋ ಬ್ಯಾಂಗ್ಳೂರಿಗೆ ಬಂದರು ರಿಲೇಟಿವ್ಸ್ ಹೌಸ್ಗೆ. ಸೊ ತುಂಬ ಚಾಲೆಂಜಸ್ ಅವರು ಫೇಸ್ ಮಾಡಿದ್ದಾರೆ ಅವ್ರ ಲೈಫಲ್ಲಿ. ಅದನ್ನು ನಮಗೆ ಹೇಳ್ಕೊಳುವಾಗ ನಾವು ಲೈಕ್ ಓ, ಇಷ್ಟೊಂದೆಲ್ಲ ಚಾಲೆಂಜಿಂಗ್ ಇರುತ್ತಾ, ನಾವು ಲೈಕ್ ಒಂದು ಲೈಫ್ ಅಂದರೆ ಓ, ನಮ್ಮಪ್ಪ ಇಷ್ಟೊಂದೆಲ್ಲ ಕಷ್ಟಪಟ್ಟಿದ್ದಾರಲ್ಲ ನಮಗೋಸ್ಕರ, ನಮ್ಮಪ್ಪನ್ನ ನಾವು ಪ್ರೌಡ್ ಮಾಡಬೇಕು ನಾವು ಮಕ್ಕಳಾಗಿ ಅಂತ. ಸೊ ಲೈಕ್ ಹಂಗೆ ಅನಿಸುತ್ತೆ, because ಅಷ್ಟು ಚಿಕ್ಕ ಹಳ್ಳಿಯಿಂದ ಬಂದು ಇಷ್ಟೊಂದೆಲ್ಲ ಮಾಡಿದ್ದಾರೆ ಅಂದರೆ ಅದು ಸಾಧನೆನೇ ಅನ್ಬೋದು. It's not in like 20-30 ಇಯರ್ಸಲ್ಲಿ ಅವರು ಇಷ್ಟೊಂದೆಲ್ಲ ಮಾಡಿದ್ದಾರೆ ಅಂದರೆ ಲೈಕ್ ಅದಕ್ಕೆ ಏನು ವರ್ಡ್ಸಿಂದ ಹೇಳೋಕ್ಕಾಗಲ್ಲ, ಬಟ್ ಜಸ್ಟ್ ಲೈಕ್ ಪ್ರೌಡ್ ಅಷ್ಟೇ. ಓಕೆ, ಹಳ್ಳಿ ಬಗ್ಗೆ ಮಾತಾಡೋಣ ಫಸ್ಟು, ಆಮೇಲೆ ನಾವು ಎಲ್ಲ ನಮ್ಮಪ್ಪ ಬಂದಾಗ ನಮ್ಮಪ್ಪನ ಹತ್ರ ಮಾತಾಡಿಸ್ತೀನಿ ಅದನ್ನೆಲ್ಲ. ಸೊ ನೆಕ್ಸ್ಟ್ ನಮ್ಮಮ್ಮ ಊರು ಬಂದು ತುಮಕೂರು. ಸೊ ಲೈಕ್ ನಮ್ಮ ಅಪ್ಪ ಅಮ್ಮ ಬಂದು ರಿಲೇಟಿವ್ಸೇ. ಸೊ ಲೈಕ್ ರಿಲೇಟಿವ್ಸ್ ಅಂದರೆ ಈ ಲೈಕ್ ಈಗ ಗೊತ್ತಲ್ವ, ಹಂಗೆ ಹಿಂಗೆ ರಿಲೇಟಿವ್ಸ್ ಇರ್ತಾರೆ, ಅಂದರೆ ಊರು ಊರು ಪಕ್ಕನೇ. ಆದರೆ ನಮ್ಮಪ್ಪದು ಶಿರಾ ತಾಲೂಕು, ನಮ್ಮಮ್ಮಂದು ಮಧುಗಿರಿ ತಾಲೂಕು. ಸೊ ಅಲ್ಲೇ ಹತ್ತತ್ರನೇ, ಏನು ದೂರ ಏನಿಲ್ಲ. ಸೊ ಮಧುಗಿರಿ ಹತ್ರ. ಸೊ ಮಧುಗಿರಿಯಲ್ಲಿ ನಾವು ಬೆಂಗಳೂರಿಂದ, ಅಂದರೆ ಬೆಂಗಳೂರಿಂದ ಬಸ್ ತೊಗೊಂಡ್ರೆ ಪಾವಗಡ ಬಸ್ ತೊಗೊಬೇಕು. ಸೊ ಅಲ್ಲಿಂದ ಮಧುಗಿರಿಲಿ ಇಳಿಬೇಕು. ಸೊ ಮಧುಗಿರಿಯಿಂದ ನಾವು ಒಂದು 20 ನಿಮಿಷ ಇನ್ನೊಂದು ಬಸ್ ತೊಗೋಬೇಕು, ಪ್ರೈವೇಟ್ ಬಸ್ಸು. ಅವಾಗ ಪ್ರೈವೇಟ್ ಬಸ್ ಇರೋದು. ನಮ್ಮ ಅಜ್ಜಿ, ನಾನು ಚಿಕ್ಕವಳಿರುವಾಗ ಊರಿಗೆ ಹೋಗ್ತಾ ಇದ್ನಲ್ಲ, ಸೊ ಅವಾಗ ನಮ್ಮ ಅಜ್ಜಿ ಹೇಳೋರು, ಏ ಅದು ಏನು, ಅವಾಗ ಪ್ರೈವೇಟ್ ಬಸ್ ಅಷ್ಟೇ ಇರ್ತಾ ಇದ್ದಿದ್ದು. ಅದಕ್ಕೆ ಟೈಮಿಂಗ್ಸ್ ಇರೋದು, ಲೈಕ್ 9 ಗಂಟೆಗೆ ಒಂದು ಬಸ್ ಬರೋದು, ಅದಕ್ಕೊಂದು ಹೆಸ್ರಿಡೋರು. ನಿಮ್ಗೆ ಗೊತ್ತಿದ್ದರೆ ಲೈಕ್ ಕಮೆಂಟ್ ಮಾಡಿ. ಸೊ ಲೈಕ್ ಅದಕ್ಕೊಂದು ಹೆಸ್ರಿಡೋರು, ಏ ಗಣೇಶ ಬಸ್ ಬರ್ತೈತೆ ಹೋಗ್ರೋ ಹೋಗ್ರೋ ಅಂತ. ಸೊ ಆಮೇಲೆ ಅದಾದಮೇಲೆ ಒಂದು 9 9 ಗಂಟೆ ಆದಮೇಲೆ 9:30ಗೆ ಒಂದು ಬಸ್ ಬರೋದು, ಅದಕ್ಕೊಂದು ಬಸ್ ಹೆಸ್ರು ಇಡೋರು. ಅದೇ ಇದು ಬರ್ತೈತೆ ಹೋಗ್ರೋ ಓಡ್ರೋ ಓಡ್ರೋ ಅಂತ ನಮ್ಮ ಅಜ್ಜಿ ಹೇಳೋರು. ಅದೆಲ್ಲ ನಂಗೆ ಇನ್ನೂ ನೆನಪಿದೆ. ಸೊ ಲೈಕ್ ಆ ಥರ ನಾನು ಬೆಳೆದಿದ್ದು ಲೈಕ್ ನಮ್ಮ ಅಜ್ಜಿ ಮನೇಲಿ. ಅಂದರೆ ನಮ್ಮ ಇಬ್ಬರು ಮನೇಲೂ ಹೋಗಿದ್ದೀನಿ. ನಮ್ಮ ಅಪ್ಪ ಮನೆ ಲೈಕ್ ಊರಿಗೂ ಹೋಗಿದ್ದೀನಿ. ಇದು ಅಲ್ಲೂ ಸ್ವಲ್ಪ ದಿನ ಲೈಕ್ ಸಮ್ಮರ್ ಹಾಲಿಡೇಸ್ ಸ್ಪೆಂಡ್ ಮಾಡಿದ್ದೀನಿ. ಅಲ್ಲೂ ಒಂದು ಸ್ವಲ್ಪ ಮೆಮೊರೀಸ್ ಇದೆ. ನಮ್ಮಮ್ಮ ಊರಲ್ಲೂ ಮೆಮೊರೀಸ್ ಇದೆ. ಅಂದರೆ ನನ್ನ ತಮ್ಮ ಹೋಗಿಲ್ಲ ನಮ್ಮ ಅಪ್ಪ ಊರಿಗೆ, ಬಟ್ ನಾನು ಹೋಗಿದ್ದೀನಿ. ನನ್ನ ಕಸಿನ್ಸ್ ಎಲ್ಲ ಇದ್ದಾಗ ಹೋಗ್ತಾಯಿದ್ದೆ. ಆ್ಯಂಡ್ ನಮ್ಮ ಅಜ್ಜಿ ಇದ್ದರು ಅವಾಗ ಅಲ್ಲಿ. ಸೊ ಈಗ ನಮ್ಮ ಅಜ್ಜಿ ವಯಸ್ಸಾಗಿದೆ. ಸೊ ನಮ್ಮ ಮನೇಲಿ ಸ್ವಲ್ಪ ದಿನ, ಅವ್ರ ಮನೆ, ಲೈಕ್ ಎಲ್ಲರ ಮನೆಗೂ ಒಂದು ಸ್ವಲ್ಪ ಸ್ವಲ್ಪ ದಿನ ಸ್ಪೆಂಡ್ ಮಾಡ್ತಾಯಿದ್ದಾರೆ. ಸೊ ಅವಾಗ ನಮ್ಮ ಅಜ್ಜಿ ಇದ್ದಾಗ ನಾನು ಹೋಗಿ ಲೈಕ್ ಉಳ್ಕೊಳೋದಾಗಿರಲಿ ಎಲ್ಲ, ಲೈಕ್ ವೆಕೇಷನ್ ಅಂದರೆ ಸಮ್ಮರ್ ಹಾಲಿಡೇಸ್ಗೆಲ್ಲ ಹೋಗ್ತಾಯಿದ್ದೆ. ಈಗ ನಮ್ಮ ಅಜ್ಜಿ ಇಲ್ಲಲ್ಲ, ಸೊ ಹೋಗಲ್ಲ ಅಷ್ಟೊಂದು. ತಾತ ಏನು ಮಾಡ್ತಾರೆ ಹೇಳಿ, ನಾವೇ ಅಡುಗೆ ಮಾಡಿಡಬೇಕು ಪಾಪ. ಸೊ ಈಗ ಹೋದರೆ ಹೋಗಿ ಲೈಕ್ ಮಾತಾಡ್ಸ್ಕೊಂಬರಕ್ಕೆ ಹೋಗ್ತೀವಿ. ಬಟ್ ಯಾ, ನಮ್ಮ ಅಮ್ಮ ಊರು ಸೊ ಮಧುಗಿರಿಲಿ ಇರ್ತಿ. ಅಲ್ಲಿಂದ ಒಂದು ಬಸ್ ತೊಗೋಬೇಕು. ಸೊ ಈಗ ಜಯನಗರ್ ಅಂತ ಕರೀತಾರೆ, ಅದು ಬೆಂಗಳೂರು ಜಯನಗರ ಅಲ್ಲ. ಸೊ ಅಲ್ಲಿ ಜಯನಗರ್ ಅಂತ ಕರೀತಾರೆ. ಆದರೆ ಮುಂಚೆ ಅದನ್ನು ಹೊಸಗುಡ್ಲು ಅಂತ ಕರಿತಾಯಿದ್ರು. ಸೊ ಈಗ ಜಯನಗರ ಅಂತ ಏನು ಜಯನಗರ ಅಂತ ನಾವು ಜಯನಗರ ಅಂತ ಕರಿತೀವಿ. ಸೊ ಆ ಊರು ಅಲ್ಲಿ ನಮ್ಮಮ್ಮ ಊರು ಒಂದು ಸ್ವಲ್ಪ ಬೆಳೆದಿದೆ. ಅಂದರೆ ಅಂಗಡಿ ಎಲ್ಲ ಇದೆ. ಒಂದು ಚಿಕ್ಕ ಚಿಕ್ಕ ಪುಟ್ಟ ಅಂಗಡಿ ಇರ್ತಾರಲ್ವ ಊರ ಕಡೆ ಹೆಂಗಿರ್ತಾರೆ, ಲೈಕ್ ಚಿಲ್ಲರೆ ಅಂಗಡಿ ಅಂತಾರಲ್ಲ, ಸೊ ಆ ಥರ ಒಂದೆರಡು ಮೂರು ಇದ್ದಾವೆ. ಏನಾನ ಜಾಸ್ತಿ ರೇಷನ್ ಏನಾಗಬೇಕಂದ್ರೆ ಒಂದು ಸ್ವಲ್ಪ ಅಲ್ಲಿಂದ ಹೋಗಬೇಕು. ಸೊ ಬಡವನಹಳ್ಳಿ ಅಂತಾರಲ್ಲ, ಸೊ ಅಲ್ಲಿ ನಿಮ್ಗೆ ಯಾರಾನ ನಮ್ಮೂರ ಕಡೆ ಇರೋರು ಅಂದರೆ ಗೊತ್ತಾಗುತ್ತೆ ನಾನು ಏನೇನು ಹೇಳ್ತಾ ಇದ್ದೀನಿ ಅಂತ. ಸೊ ಬಡವನಹಳ್ಳಿಗೆ ಟ್ರಾವೆಲ್ ಮಾಡಬೇಕು. ಏನಾನ ರೇಷನ್ ಆ ಥರ ಎಲ್ಲ ಬೇಕಂದರೆ, ಗೋಬಿ ಮಂಚೂರಿ ಅದೆಲ್ಲ ಬೇಕಂದರೆ ಬಡವನಹಳ್ಳಿಗೆ ಹೋಗಿ ಟ್ರಾವೆಲ್ ಮಾಡಬೇಕು. ಇಲ್ಲಾಂದರೆ ನಮ್ಮೂರಲ್ಲೆಲ್ಲ ಗೋಬಿ ಮಂಚೂರಿ, ಮಸಾಲೆ ಪುರಿ ಅದೆಲ್ಲ ಸಿಗಲ್ಲ ನಮಗೆ. ಸೊ ಏನೇ ಇದ್ದರೂ ಊಟ ಮುದ್ದೆ, ರಾಗಿ ಮುದ್ದೆ, ಅನ್ನ, ಸಾಂಬಾರು ಇದರಲ್ಲೇ ಮುಗಿಸೋಗ್ಬಿಡ್ಬೇಕು ಡಿನ್ನರೆಲ್ಲ. ಅಂದರೆ ನಮ್ಮ ಮಾಮವರು ನನಗೆ ಏನು ಬೇಕೋ ಅದು ಕೊಟ್ಬಿಡ್ತಾಯಿದ್ರು. ಲೈಕ್ ನಮ್ಮ ಮಿಡಲ್ ಮಾಮ. ಸೊ ನಾನು ಊರಿಗೆ ಹೋದರೆ ನಮ್ಮ ಮಿಡಲ್ ಮಾಮ ಮನೇಲೇ ಇರೋದು. ದೊಡ್ಡ ಮಾಮ ಮನೇಲಿ ಅಷ್ಟೊಂದು ಇರೋಲ್ಲ, ಚಿಕ್ಕ ಮಾಮ ಮನೇಲೂ ಇರ್ತೀವಿ. ಬಟ್ ನಮ್ಮ ಮಿಡಲ್ ಮಾಮ ಮನೇಲಿ ಇರೋಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಫ್ರೀಡಮ್ ಇರುತ್ತೆ ಅದಕ್ಕೆ. And yeah, Tumakuru Madhugiri. So Madhugiri is like a monolithic hill, ಅಂದರೆ ಏಕಶಿಲ ಬೆಟ್ಟ ಅಂತಾರಲ್ಲ, ಅದಕ್ಕೆ ಫೇಮಸ್ ಆಗಿದೆ. ಸೊ ಟೆಕ್ಸ್ಟ್ ಬುಕ್ಸಲ್ಲೆಲ್ಲ ನಮಗೆಲ್ಲ ಇತ್ತು ಅದು ಕ್ಲಾಸಸ್ಸಲ್ಲಿ. So I am proud of my ಊರು. ಅದಾದಮೇಲೆ ಏನು, yeah, I was saying something. So ಮಧುಗಿರಿಯಿಂದ 20 ನಿಮಿಷ ಬಸ್ಸು. ಈಗ ಏನೋ ಒಂದು ಸ್ವಲ್ಪ ಗೌರ್ಮೆಂಟ್ ಬಸ್ಸಸ್ ಬಿಟ್ಟಿದ್ದಾರೆ. ಸೊ ಸ್ವಲ್ಪ ಏನು ದುಡ್ಡು ಕಮ್ಮಿ ಆಗುತ್ತೆ. ಅಂದರೆ ಈಗೇನು ಹುಡುಗಿರಿಗೆಲ್ಲ ಫ್ರೀ ಬಸ್ ಬಿಟ್ಟಿದ್ದಾರಂತಲ್ಲ, ಸೊ ನಮಗೇನು ಟೆನ್ಷನ್ ಇಲ್ಲ. ಸೊ ಊರಿಗೆ ಹೋದಾಗ ಬಸ್ಸಲ್ಲೇ ಹೋಗಬೇಕು ಅಂತ ಒಂದು ಆಸೆ ಇದೆ. ಏಕೆಂದರೆ ಬಸ್ಸಲ್ಲಿ ಓಡಾಡೋದಂದರೆ ಒಂಥರ ಮಜಾ ಇದೆ ಗುರು. ಕಾರಲ್ಲಿ ಓಡಾಡೋದಕ್ಕಿಂತ ಬಸ್ಸಲ್ಲಿ ಓಡಾಡೋದು ಒಂಥರ ಮಜಾ. ಅರೆ ನೂಕ್ಲಾಡ್ಕೊಂಡು, ಅಯ್ಯೋ ಹೋಗ್ರಪ್ಪ ಮುಂದೆ ಅಂದ್ಕೊಂಡು, ಆಮೇಲೆ ಆ ಸ್ವೆಟ್ ಸ್ಮೆಲ್ಲು, ಎಲ್ಲ ಸ್ವೆಟ್ ಸ್ಮೆಲ್ಲಲ್ಲಿ ನೂಕ್ಲಾಡ್ಕೊಂಡು ನೂಕ್ಲಾಡ್ಕೊಂಡು ಲಾಸ್ಟ್ ಬಸ್ಸಲ್ಲಿ ಹೆಂಗೆ ನೂಕ್ಲಾಡ್ತಾ ಇರ್ತಾರೆ ನಿಮಗೆ ಗೊತ್ತಲ್ಲ. ಲಾಸ್ಟ್ ಬಸ್ ಅಂದಿದ ತಕ್ಷಣ ಫುಲ್ ನೂಕ್ಲಾಟಿರ್ತಾರೆ, ಏಯ್ ಮುಂದೆ ಹೋಗ್ರೋ, ಹಸಿ ಇದ್ರ ಫುಟ್ ಏನದು ಫುಟ್ ರೆಸ್ಟ್ ಮೇಲೆಲ್ಲ ನಿಂತ್ಕೊಂಡು ಹೋಗೋದು. ಮೈ ಗಾಡ್, ನಾನು ಬಿ.ಟೆಕ್ ಅಂದರೆ PUಲೆಲ್ಲ ಹಾಗೆ ಮಾಡ್ತಾಯಿದ್ದೆ, ಫುಟ್ ರೆಸ್ಟ್ ಮೇಲೆ ನಿಂತ್ಕೊಂಡು ಹೋಗ್ತಾಯಿದ್ದೆ ಬಸ್ಸಲ್ಲಿ. ಅಷ್ಟು ರಶ್ ಇರೋದಲ್ವ ಮಾರ್ನಿಂಗ್ ಟೈಮಲ್ಲಿ ಲೈಕ್ ಜಯನಗರ್ ರೂಟಲ್ಲಿ. ಸೊ ಅದೆಲ್ಲ ನೆನಪಿದೆ. ಮೋರ್ ಮೆಮೊರೀಸ್ ಅಂದರೆ ನಮ್ಮ ಅಮ್ಮ ಊರೇ. ಸೊ ಮಧುಗಿರಿಯಿಂದ ನಾವು ಜಯನಗರಿ 20 ಮಿನಿಟ್ಸ್ ಆಗುತ್ತೆ ಮಿನಿಮಮ್ಮು. ಈಗ ನಮ್ಮ ಮಾಮನೂ ಅಲ್ಲೇ ಹೋಗಿ ಸೆಟಲ್ ಆಗಿದ್ದಾರೆ ಆ ಕಡೆ, ಲೈಕ್ ಜಯನಗರಲ್ಲಿಲ್ಲ, because ಅವರು ಒಂದು ಸ್ವಲ್ಪ ಏನೋ ಲೈಕ್ ರೇಷನ್ ಅಂಗಡಿ ಎಲ್ಲ ಹಾಕ್ಕೊಂಡಿದ್ದಾರೆ. ಸೊ ಯಾರಾನ ರೇಷನ್ ಬೇಕಂದರೆ ಅಲ್ಲಿ ಹೋಗಿ, ಸೊ ನಾನು ಡಿಸ್ಕೌಂಟ್ ಕೊಡಿಸ್ತೀನಿ, ನನ್ನ ಹೆಸ್ರು ಹೇಳಿ ಡಿಸ್ಕೌಂಟ್ ಕೊಡಿಸ್ತೀನಿ. ಸೊ ಅವ್ರದ್ದು ಬಂದು ಯಾರು ಮರ್ತೋಗ್ಬಿಡ್ತು, ಕೈಮರ, ಕೈಮರ, ಯಾ, ಕೈಮರ ಅಂತ ಒಂದು ಜಾಗ ಇದೆ. ಸೊ ಅಲ್ಲಿ ರೇಷನ್ ಅಂಗಡಿ ಹಾಕ್ಕೊಂಡಿದ್ದಾರೆ. ಹೋಗಿ ಲೈಕ್ ಅವ್ರ ಹೆಸರು ಬಂದು ನಾಗೇಶ್ ಅಂತ. ಸೊ ನಿಮ್ಗೇನಾದ್ರು ರೇಷನ್ ಬೇಕಂದರೆ ಹೋಲ್ಸೇಲ್ ರೇಷನು ಎಲ್ಲ ಅವರು ಲೈಕ್ ಮಾರಾಟ ಮಾಡ್ತಾರೆ. ಸೊ ಹೋಗಿ ತೊಗೊಳ್ಳಿ, ಲೈಕ್ ಮದುವೆಗೆ ಏನಾನ ಫಂಕ್ಷನ್ಸ್ಗೆ ಏನಾನ ರೇಷನ್ ಬೇಕಂದರೆ ಅವ್ರ ಹತ್ರ ಕೇಳಿ. ಸೊ ನಾನು ಯಾವಾಗ ಬೆಂಗ್ಳೂರಿಗೆ ಹೋಗ್ತೀನೋ, <coughs> ಇಂಡಿಯಾಗೆ ಹೋಗ್ತೀನೋ, ಅವಾಗೆಲ್ಲರನ್ನೂ ಇಂಟ್ರಡ್ಯೂಸ್ ಮಾಡಿಸ್ತೀನಿ. So yeah, like most memories ಬಂದು ನಮ್ಮಮ್ಮ ಊರಲ್ಲಿ. ನಮ್ಮಮ್ಮ ಊರು ಲೈಕ್ ಅವಾಗ ಏನಂದರೆ ನಾವು ಅಪ್ಪ ಅಮ್ಮ ಮದುವೆ ಆದಾಗ ಲೈಕ್ ನಮ್ಮಮ್ಮ ನಮ್ಮಮ್ಮ ಸೈಡೆಲ್ಲ ಲೈಕ್ ನಮ್ಮಮ್ಮ ಅವರಮ್ಮ ಎಲ್ಲ ಲೈಕ್ ಏನು ಒಂದು ಗುಡಿಸ್ಲಲ್ಲಿ ಇದ್ದಿದ್ದು. ಸೊ ಅಂದರೆ ನಮ್ಮಪ್ಪ ಒಂದು ಸ್ವಲ್ಪ ಏನು ಕಡಪ ಕಲ್ಲು ಹಾಕಿ ಮನೆ ಕಟ್ಟಿದ್ರು. ಸೊ ನಮ್ಮಪ್ಪನೇ ಅವಾಗ ರಿಚ್ ಅಲ್ವಾ, ಕಡಪ ಕಲ್ಲು ಹಾಕಿದ್ರೆ ಮನೇನ ರಿಚೆಸ್ಟ್, ಗುಡ್ಲಲ್ಲಿರೋರು ಸ್ವಲ್ಪ ಕಮ್ಮಿ ಇರೋರು, ಅವಾಗ ಆ ಥರ ಜಡ್ಜ್ ಮಾಡ್ತಾಯಿದ್ರಲ್ಲ. ಸೊ ಕಡಪ ಕಲ್ಲು ಹಾಕಿ ಮನೆ ಕಟ್ಬಿಟ್ರೆ ಲೈಕ್ ಅದು ಮೋಲ್ಡ್ ಮನೆಗಿಂತ ದೊಡ್ಡದು. ಸೊ ಈ ಲೈಕ್ ಏನು ಈ ಹೆಂಚಿನ ಮನೆ ಥರ ಅದು ಅವಾಗ, ಒಂದು 20 ಇಯರ್ಸ್ ಅಗೋ ಊರ ಕಡೆ. ಸೊ ಅವರೇ ಫುಲ್ ರಿಚೆಸ್ಟ್ ಪೀಪಲ್ಲು. ಆಮೇಲೆ ಇದೇನು ಹಟ್ಟೆಲ್ಲ ಇರೋರು ಅಂದರೆ ಏನು ಗುಡ್ಲು ಹಾಕ್ಕೊಂಡಿರೋರು ಒಂದು ಸ್ವಲ್ಪ ಏನೋ ಲೈಕ್ ಅಷ್ಟೊಂದು ದುಡ್ಡು ಇಲ್ದವ್ರ ಥರ. ಸೊ ನಮ್ಮಮ್ಮ ಮದುವೆ ಆದಾಗ ನಮ್ಮಮ್ಮ ಅವರೆಲ್ಲ ಇದೇನು ಗುಡಿಸ್ಲಲ್ಲೇ ಇದ್ದಿದ್ದು. ನಾನು ಒಂದು 2-3 ವರ್ಷ ಗುಡಿಸ್ಲಲ್ಲೇ ಸಮ್ಮರ್ ಹಾಲಿಡೇಸ್ ಕಳೆದಿದ್ದೀನಿ ನಮ್ಮಮ್ಮ ಜೊತೆ ಹೋದಾಗ. ಬೆಸ್ಟ್ ಅದು. ನಾವು ನಮ್ಮ ಅಜ್ಜಿ ಒಲೆಯಲ್ಲಿ ಅಡುಗೆ ಮಾಡೋದು ಎಲ್ಲ ನೆನಪಿದೆ ನನಗೆ, ಯಾವುದೂ ನಾನು ಮರ್ತೋಗಿಲ್ಲ. ಚಿಕ್ಕವಳಿಂದ ಇಲ್ಲಿವರೆಗೂ ಏನೇನು ನಡೆದಿದೆ ಎಲ್ಲ ನೆನಪಿದೆ. ಲೈಕ್ ನಮ್ಮ ಅಜ್ಜಿ ಮನೆಗೆ ಹೋದಾಗ ನಮ್ಮ ಅಜ್ಜಿ, ನಾನು ಬ್ಯಾಂಗ್ಳೂರ್ಗೆ ಹೋಗುವಾಗ ತಿರ್ಗಾ ವಾಪಸ್ ಸಮ್ಮರ್ ಹಾಲಿಡೇಸ್ ಮುಗಿಸ್ಕೊಂಡು ಹೋದಾಗ ಕಡಲೆಕಾಯಿ ಬಿಸಿ ಮಾಡಿಕೊಡೋರು. ಅಂದರೆ ಅವಾಗ ಕಡಲೆಕಾಯಿ ಬೆಳೆದ್ರೆ ಸೊ ಅದನ್ನು ಬೇಯಿಸ್ಕೊಡೋರು, ಬಸ್ಸಲ್ಲಿ ಹೋಗುವಾಗ ತಿನ್ಕೊಂಡು ಹೋಗು ಅಂತ. ಎಷ್ಟೊಂದು ಮೆಮೊರೀಸ್ ಇದೆ ನನಗೆ ನಮ್ಮ ಅಜ್ಜಿ ಊರಲ್ಲಿ, ಅಂದರೆ ನಮ್ಮಮ್ಮ ಅವರ ಅಮ್ಮ ಊರಲ್ಲಿ. ನಮ್ಮ ಮನೆ ಹತ್ರನೇ ಒಂದು ಹುಣ್ಸೆಹಣ್ಣು ಮರ ಇದೆ. ಸೊ ಅಲ್ಲಿ ನಮ್ಮ ಅಜ್ಜಿ, ನಾನು ಯಾವಾಗ ಸಮ್ಮರ್ ಹಾಲಿಡೇಸ್ಗೆ ಹೋದ್ರೂ ನನ್ನ ಅಜ್ಜಿ ಒಂದು ಸೀರೆ ಅರ್ಧ ಆಗ್ದಂಗೆ ಬರ್ತಾನೆ ಇರಲಿಲ್ಲ. ಸೊ ನಮ್ಮ ಅಜ್ಜಿಗೆ ಒಂದು ಸೀರೆ, ನಂಗೆ ಸೀರೆ ಬೇಕು ಸೀರೆ ಬೇಕು ಅಂತ ಆ ಸೀರೆ ಇಸ್ಕೊಳೋದು. ಲೈಕ್ ಅಲ್ಲಿ ಮರ ಇದೆಯಲ್ಲ, ಸೊ ಮರಕ್ಕೆ ಹಿಂಗೆ ಜೋಲಿ ಜೋಲಿ ಕಟ್ತೀವಲ್ಲ, ಸೊ ಜೋಲಿ ಥರ ಕಟ್ಟೋದು, ನಾನು ಜೋಲಿ ಆಡೋದು ಅಷ್ಟೇ. ಜೋಲಿಲೇ ಮಲ್ಕೊಂಡ್ಬಿಡ್ತಾ ಇದ್ದೆ, ಸಕ್ಕತ್ತಾಗಿರೋದಮ್ಮ ದೇವ್ರೆ, ಅದು ಮಾತ್ರ ಬೆಸ್ಟ್ ಮೆಮೊರೀಸು. ಸೊ ಅದಾದಮೇಲೆ ನಾನು ಬೆಳೀತಾ ಬೆಳೀತಾ ನಮ್ಮ ಅಜ್ಜಿ ಒಂದು ಸ್ವಲ್ಪ, ನಮ್ಮ ಅಜ್ಜಿ ಅಂದರೆ ನಂಗೆ ತುಂಬ ಇಷ್ಟ, ನಮ್ಮ ಅಮ್ಮ ಅವರಮ್ಮ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. I like her. Like ಇನ್ನು ಯಾರನ್ನ ಮಿಸ್ ಮಾಡ್ತಾ ಇದೆಯಾ ಇಂಡಿಯಾದಲ್ಲಿ ಅಂದರೆ ನಮ್ಮ ಅಜ್ಜಿನೇ. ನಂಗೆ ಇನ್ಯಾರೂ ಮಿಸ್ ಆಗಲ್ಲ, ನಮ್ಮ ಅಜ್ಜಿ ಅಷ್ಟು ಲೈಕ್ ಒಂದು ಕಂಫರ್ಟಬಲ್ ಝೋನ್ ಅಂದ್ಕೊಳ್ಳಿ. ಸೊ ನಾನು, ನಮ್ಮ ಅಜ್ಜಿ, ನನ್ನ ಕಸಿನ್ಸ್ ಮೂರು ಜನ ಇದ್ದರೆ ಮಾತು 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 ನಿಲ್ಲಿಸೋದೇ ಇಲ್ಲ. ಲೈಕ್ ಅಷ್ಟು ಕ್ಲೋಸ್ ನಾನು ಇನ್ನು ಯಾರ ಜೊತೆನೂ ಇಲ್ಲ. I am like very silent girl, ಈ ಯಾರ ಜೊತೆನೂ ಅಷ್ಟು ಮಾತಾಡಲ್ಲ ಅಂದ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಕ್ಲೋಸ್ ಇರೋದಂದರೆ ನಮ್ಮ ಮಿಡಲ್ ಮಾಮ ಜೊತೆ. ಸೊ ಅವರು ಅಲ್ಲೇ ಇದ್ದಾರೆ, ನಮ್ಮ ಜೈನ್ ಅಂದರೆ ಹೊಸಗುಡ್ಲು ಜಯನಗರ ಅಂತೀನಲ್ಲ, ಸೊ ಅಲ್ಲೇ ಇದ್ದಾರೆ. ಸೊ ಅವ್ರನ್ನ ನಮ್ಮ ಮನೇಲಿ ನಾನು ಅಷ್ಟೊಂದು ಕಂಫರ್ಟಬಲ್ ಇಲ್ಲ ಅಂದ್ರೂ ಅವ್ರ ಮನೇಲಿ ಫುಲ್ ಕಂಫರ್ಟಬಲ್. ನನಗೆ ಮಾಮ ನನಗೆ ಏನೋ ಇದು ಬೇಕಾ ಮಾಮ ಅಂದರೆ ಸಾಕು ತೊಗೊಂಡ್ಬಿಡ್ತಾರೆ. ಸೊ ಈ ಕಬಾಬ್ ತಿನ್ಬೇಕನ್ಸ್ತೈತೆ ಮಾಮವು ಅಂದರೆ ಸಾಕು ಹೋಗಿ, ಅಂದರೆ ನಾಟಿ ಕೋಳಿ ಇದೆ ಅವ್ರ ಮನೇಲಿ, ಬೆಳೆಸ್ತಾರೆ. ಬಟ್ ನಾಟಿ ಕೋಳಿಲಿ ಕಬಾಬ್ ಮಾಡೋಕ್ಕಾಗಲ್ಲಲ್ಲ, ಸೊ ಫಾರಮ್ ಕೋಳಿನೇ ಬೇಕು. ಸೊ ಫಾರಮ್ ಕೋಳಿ ನೆಕ್ಸ್ಟ್ ದಿನನೇ ತರಿಸ್ಬಿಡ್ತಾರೆ. ನಮ್ಮ ಅತ್ತೆರು ಅಷ್ಟೇ ಚೆನ್ನಾಗಿದ್ದಾರೆ. ನಮ್ಮ ಲೈಕ್ ನಮ್ಮ ಅತ್ತೆರು ಏನೋ ಒಬ್ಬೊಬ್ರು ಅತ್ತೆರು ಕಿರಿಕಿರಿ ಇರ್ತಾರಲ್ಲ, ನಮ್ಮ ಅತ್ತೆರೆಲ್ಲ ಮೂರು ಜನ ಅತ್ತೆರು ಎಷ್ಟು ಒಳ್ಳೆಯವರು ಅಂದರೆ ಅಷ್ಟು ಒಳ್ಳೆಯವರು. ಸೊ ನಮ್ಮನ್ನು ಅಷ್ಟೇ ಒಳ್ಳೇದಾಗಿ ಟ್ರೀಟ್ ಮಾಡ್ತಾರೆ. Because we are not Bangalore ಅಂತ ಅಲ್ಲ, ಬಟ್ ಎಲ್ಲರನ್ನೂ ಹಾಗೆ ಟ್ರೀಟ್ ಮಾಡ್ತಾರೆ. ನಾವಂತೂ ಹಳ್ಳಿಗೆ ಹೋದರೆ ಹಳ್ಳಿಗಿಂತ ಕಡೆಯಾಗಿರ್ತೀವಿ. ಸೇಮ್ ಡ್ರೆಸ್ ಹಾಕ್ಕೊಳೋದು, <laughs> ಶಾರ್ಟ್ಸು, ಹಲ್ಲುಜ್ಜಲ್ಲ ಸರಿಯಾಗಿ. ನಾನಂತೂ ಲೈಕ್ ಏನೋ ಲೈಕ್ ಕೊರೋನಾ ಬಂದಿತ್ತಲ್ಲ, 2 ತಿಂಗಳು ಊರಲ್ಲೇ ಇದ್ದಿದ್ದು. 2-3 ದಿನ ಅಲ್ಲೇ ಉಜ್ಜುತ್ತಾ ಇರಲಿಲ್ಲ. ನಮ್ಮಮ್ಮ ಬೈದು ಬೈದು ಸಾಕಾಗೋದು. ನಾವು ಅದಕ್ಕೆ ನಮ್ಮ ಮಾಮ ಮನೆಗೆ ಹೋಗಿ ಸೆಟಲ್ ಆಗಿಬಿಡ್ತಾಯಿದ್ವಿ. ಊರಿಗೆ ಹೋದರೆ ಈಗಲೂ ಅಷ್ಟೇ, ನಮ್ಮ ಬ್ಯಾಗೆಲ್ಲ ನಮ್ಮ ಮಾಮ ಮಿಡಲ್ ಮಾಮ ಮನೇಲೇ ಇರುತ್ತೆ, ಯಾರ ಮನೇಲೂ ಇರೋಲ್ಲ. ಅಂದರೆ ನಮ್ಮ ಮೂರು ಜನ ಇದ್ದಾರೆ ನಮ್ಮ ಊರಲ್ಲಿ, ನಮ್ಮ ರಿಲೇಟಿವ್ಸು ಆ ಊರಲ್ಲಿ. ನಮ್ಮ ಅಪ್ಪ ಅವ್ರ ತಂಗಿನೂ ಅಲ್ಲೇ ಇದ್ದಾರೆ, ನಮ್ಮಮ್ಮ ದೊಡ್ಡಣ್ಣ ಆ ಮನೆಯೂ ಅಲ್ಲೇ ಇದೆ, ನಮ್ಮ ಚಿಕ್ಕ ಚಿಕ್ಕ ಮಾಮ ಮನೆಯೂ ಅಲ್ಲೇ ಇದೆ. ನಾನು ಹೋಗೋದೇ ನಮ್ಮ ಚಿಕ್ಕ ಮಾಮ ಮನೆಗೆ, ಯಾಕಂದರೆ ಒಂಥರ ಲೈಕ್ ಆರಾಮಾಗಿರ್ಬೋದು ಅವ್ರ ಮನೆಯಲ್ಲಿ. ಅದಕ್ಕೆ ಎಲ್ಲ ನಾವು ಲೈಕ್ ನಮ್ಮ ಚಿಕ್ಕ ಮಾಮ ಮನೆಗೆ, ಅಂದರೆ ಮಿಡಲ್ ಮಾಮ ಮನೆಗೆ ಹೋದ್ರಂತೂ ಯಾವಾಗಲೂ ಲೈಕ್ ಎಲ್ಲ ಸಮ್ಮರ್ ಹಾಲಿಡೇಸಲ್ಲೂ ಬೆಟ್ಟ ಹತ್ತಾ ಇರ್ತೀವಿ. ಸೊ ಮಧುಗಿರಿ ಬೆಟ್ಟ. ಸೊ ನಮ್ಮಮ್ಮನೇ ಹೇಳ್ತಾರೆ, ನಾನೇ ಹತ್ತಿಲ್ಲ ಕಣೆ, ನೀನು ಹತ್ತಿದ್ಯಾ ಅಂತ. ಸೊ ಮಧುಗಿರಿ ಬೆಟ್ಟ ಹತ್ತಿದ್ದೀನಿ, ರತ್ನಗಿರಿ ಬೆಟ್ಟ ಹತ್ತಿದ್ದೀನಿ, ಆಮೇಲೆ ಬೇಜಾನ್ ಬೆಟ್ಟ ಹತ್ತಿದ್ದೀನಿ. ಈಗ ಅಷ್ಟೊಂದು ನೆನಪಿಲ್ಲ, ಬೇಜಾನ್ ಬೆಟ್ಟ ಹತ್ತಿದ್ದೀನಿ. ಸೊ ಅದೆಲ್ಲ ನೆನೆಸ್ಕೊಂಡ್ರೆ ನನ್ನ ಊರು ನೆನಪಾಗುತ್ತೆ. It's like so much memory. ನಮ್ಮ ಅಜ್ಜಿ ಅಂಗನವಾಡೀಲಿ ಕೆಲಸ ಮಾಡ್ತಾಯಿದ್ರು. 40-50 ವರ್ಷ ಕೆಲಸ ಮಾಡಿದ್ದಾರೆ ಅಂಗನವಾಡೀಲಿ. ಅಂದರೆ ಟೀಚರ್ ಕೆಲಸ ಅಲ್ಲ, ಅವ್ರ ಮಕ್ಕಳನ್ನೆಲ್ಲ ನೋಡ್ಕೊಳೋರ ಕೆಲಸ. ಸೊ ಅಲ್ಲೂ ಬೆಳೆದಿದ್ದೀನಿ ಅಂಗನವಾಡೀಲಿ, ಅಂಗನವಾಡಿ ಊಟ ತಿನ್ಕೊಂಡು ಬೆಳೆದಿದ್ದೀನಿ. ಅಂದರೆ ಚೆನ್ನಾಗಿ ಎಲ್ಲರೂ ನಮ್ಮೂರಲ್ಲಿರೋರೆಲ್ಲರೂ ಬಂದ್ಬಿಡೋರು ನಮ್ಮ ಅಜ್ಜಿ, ಅಂದರೆ ನಮ್ಮ ಅಜ್ಜಿ ಇರುವಾಗ. ಈಗ ಯಾರೂ ಹೋಗಲ್ಲ ಅಂತೆ, ಯಾಕಂದರೆ ಅವ್ರು ಸರಿಯಾಗಿ ಅಡುಗೆ ಮಾಡೋಕ್ಕಾಗಲ್ಲ ಅಂತ. ನಮ್ಮ ಅಜ್ಜಿ ಹಾಗೆ ನೋಡ್ಕೊಂಡಿದ್ದಾರೆ. ನಮ್ಮ ಅಜ್ಜಿ ಎಲ್ಲರನ್ನೂ ಒಂದೇ ಒಂದು ಸಮವಾಗಿ, ಲೈಕ್ ಎಲ್ಲರೂ ನನ್ನ ಮಕ್ಕಳು ಅನ್ನಂಗೆ ಎಲ್ಲರನ್ನೂ ಹಂಗೆ ನೋಡ್ಕೊಂಡಿದ್ದಾರೆ. ಯಾರೇ ಹೋದರೂ ಲೈಕ್ ಏ ಇಲ್ಲ ಕಣಪ್ಪ ಅನ್ನಂಗಿಲ್ಲ ನಮ್ಮ ಅಜ್ಜಿ. ಎಲ್ಲ ಏ ತಗೊಳಲ್ಲಪ್ಪ ತಿನ್ನೋ ಅಂತ ಕೊಟ್ಟು ಅಂತ ನಮ್ಮ ಅಜ್ಜಿದು. She is very sweet. Yeah, like ನಮ್ಮ ಹಳ್ಳಿ ಬಗ್ಗೆ ಹೇಳ್ತಾ ಹೋದರೆ ಇನ್ನು ಹೇಳ್ತಾನೆ ಇರ್ತೀನಿ, ಹೇಳ್ತಾ ಇರ್ತೀನಿ. ಸೊ ಎಲ್ಲರಿಗೂ ಗೊತ್ತಾಯ್ತಾ ನಾನು ಎಲ್ಲಿಂದ ಬಂದಿದ್ದೀನಿ ಅಂತ. ಸೊ ಇದು ನಮ್ಮ ಹಳ್ಳಿ ಸ್ಟೋರಿ. ಸೊ ಇನ್ನೂ ಹೇಳ್ತಾನೆ ಇದ್ದರೆ ಹೇಳ್ತಾನೆ ಇರ್ತೀನಿ. ಲೈಕ್ ನಮ್ಮ ಅಜ್ಜಿಗೆ ಆವಾಗ ನಮ್ಮ ಅಜ್ಜಿ ಏನೇನು ಮಾಡೋರು, ನಮ್ಮ ಅಜ್ಜಿ ಉಪ್ಪಿಟ್ಟು ಮಾಡೋರು ಅಂಗನವಾಡೀಲಿ. ಸೊ ಅದನ್ನು ತಿಂದಿದ್ದೀನಿ. ಎಲ್ಲರ ಕುಂಡಿನೂ ತೊಳೆದಿದ್ದಾರೆ ನಮ್ಮ ಅಜ್ಜಿ, ಇಂಥವ್ರದ್ದು ಬಿಟ್ಟಿಲ್ಲ ಅಂತ ಎಲ್ಲ. ಈಗ ಯಾರು ಹಂಗೆ ಇದು ಮಾಡಲ್ಲ, ಏ ನೀರು ನೀರು ಹೋಯ್ತೀನಿ ತೊಳ್ಕೊಳ್ಳೋ ಅಂದ್ಬಿಡ್ತಾರೆ. ನಮ್ಮ ಅಜ್ಜಿ ಹಂಗಲ್ಲ, ಎಲ್ಲರದ್ದು ತೊಳೆದಿದ್ದಾರೆ. ಅಷ್ಟು ಲೈಕ್ ಪ್ಯೂರೆಸ್ಟ್ ಹಾರ್ಟ್ ಅಂತಾರಲ್ಲ ಹಂಗೆ. ಲೈಕ್ ನಮ್ಮಜ್ಜಿ ಅರೆ ಇವ್ರ ಮಕ್ಕಳು ಅವ್ರ ಮಕ್ಕಳು ಅಂತ ಏನು ನೋಡಲ್ಲ, ಲೈಕ್ ಎಲ್ಲರನ್ನೂ ಒಂದೇ ಸಮ ಟ್ರೀಟ್ ಮಾಡ್ತಾರೆ. ಸೊ that is what ಅನಿಸುತ್ತೆ. She is like that, she is so innocent ಅಂತ ಹೇಳ್ಬೋದು. Yeah, I miss my native every like summer. ನಾನು ಹೋಗ್ತಾಯಿದ್ದೆ, ಮಿಸ್ ಮಾಡ್ದಂಗೆ ನಮ್ಮ ಮಾಮ ಮನೇಲಿ ಇರ್ತಾಯಿದ್ದೆ, ಒಂದು ಬೆಟ್ಟ ಹತ್ತುತ್ತಾ ಇದ್ದೆ. It's my memories, all these are compulsory. ಇಲ್ಲಾಂದರೆ ನಮ್ಮ ಮಾಮ ಅಂದರೆ ನಮ್ಮ ಮನೆ ಮುಂದೆ ಚಪ್ರ ಹಾಕ್ತಾರಲ್ಲ, ಅಂದರೆ ಈಗ ಸಮ್ಮರ್ ಬಂದಾಗ ಒಂದೊಂಥರ ಲೈಕ್ ಪ್ರೊಟೆಕ್ಟಿವ್, ಲೈಕ್ ಟಾರ್ಪಲ್ ಹಾಕಿ ಚಪ್ರ ಹಾಕ್ತಾರಲ್ಲ, ಆ ಥರ ಹಾಕೋವಾಗ ನಾನು ಎಣ್ದಿದ್ದೀನಿ ಆ ಚಪ್ರನೆಲ್ಲ. So many memories. ಏನೇನೋ ಲೈಕ್ ಕ್ರೇಜಿ ಥಿಂಗ್ಸ್ ನಮ್ಮ ಮಾಮ ಜೊತೆ ಮಾಡಿದ್ದೀನಿ. ಆಮೇಲೆ ಪರ್ಕೆಗಳು, ಕಡ್ಡಿ ಪರ್ಕೆ ಕಡ್ಡಿ ಪರ್ಕೆ ಅಂತಾರಲ್ಲ, ನಮ್ಮ ಅಜ್ಜಿ ಜೊತೆ ಕೂತ್ಕೊಂಡು ಕಡ್ಡಿ ಪರ್ಕೆ ಮಾಡಿದ್ದೀನಿ. ನಮ್ಮ ಅಜ್ಜಿ ಚಾಪೆ ಮಾಡ್ತಾರೆ, ಈಸ್ಲುಗರಿ ಅಂತ ಬರುತ್ತಲ್ಲ, ಸೊ ಅದರಿಂದ ಚಾಪೆ ಮಾಡ್ತಾರೆ. ಅದು ತುಂಬ ಬೆನ್ನೋವಿಗೆ ತುಂಬ ಒಳ್ಳೆಯದು. ಸೊ ಆ ಥರ ಚಾಪೆ ಮಾಡ್ತಾರೆ, ಅದನ್ನು ಮಾರಾಟ ಮಾಡ್ತಾರೆ. ಅವಾಗ ಅವಾಗ ಇದೆಲ್ಲ ಎಣಿತಾ ಇರ್ತಾರೆ. ಸೊ ನಮ್ಮ ಮನೇಲಿ ಅದೆಲ್ಲ ಈಸ್ಲುಗೆರೆ ಚಾಪೆ ಎಲ್ಲ ಇದೆ. ಸೊ ನಮ್ಮ ಅಜ್ಜಿಗೂ ನಾನು ಹೆಲ್ಪ್ ಮಾಡಿದ್ದೀನಿ. ಅದು ಎಣ್ಯೋದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಬರುತ್ತೆ. ಆಮೇಲೆ ಅದನ್ನು ಈಗ ಒಂದು ಲೇಯರಾಗಿ ಎಣ್ಕೊಂಡು ಹೋಗ್ಬೇಕು ಅದನ್ನು. ಅದಾದಮೇಲೆ ಕೂಡಿಸ್ಬೇಕು. ಸೊ ಒಂದೊಂದೇ, ಆವಾಗ ದೊಡ್ಡ ಚಾಪೆ ಆಗುತ್ತೆ. ಸೊ ಅದನ್ನೆಲ್ಲ ಕೂಡ್ಸೋದೆಲ್ಲ ಗೊತ್ತು, ನಮ್ಮ ಅಜ್ಜಿ ಹೇಳ್ಕೊಡೋರು ನನಗೆ. ಸೊ ಎಲ್ಲ ಎಷ್ಟೊಂದು ಮೆಮೊರೀಸ್ ಇದೆ. ನಮ್ಮ ಮಾಮ, ಅಂದರೆ ದೊಡ್ಡ ಮಾಮ is like shepherd, ಅಂದರೆ ಕುರಿಗಳಿದ್ದಾವೆ ಅವ್ರ ಹತ್ರ. ಈಗೊಂದು 100 ಕುರಿ ಇದಾವೆ ಅನಿಸುತ್ತೆ, ಗೊತ್ತಿಲ್ಲ. ಲೈಕ್ ನಮ್ಮ ತಾತನೂ ಕುರಿ ಸಾಕ್ತಾಯಿದ್ರು ಮುಂಚೆ, ಈಗಲೂ ನಮ್ಮ ಮಾಮ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಸೊ ಲೈಕ್ ನಮ್ಮ ಮಾಮ ಈಗಲೂ ಒಂದು 100 ಕುರಿ ಇದ್ದಾವೆ. ಯಾ, ಮೇ ಬಿ ಆಲ್ಮೋಸ್ಟ್ 100 ಕುರಿ ಇದ್ದಾವೆ. ನಾವು ಕತ್ತೆ ಹಾಲು ಕುಡ್ದಿದ್ದೀವಿ, ಕುರಿ ಹಾಲು ಕುಡ್ದಿದ್ದೀವಿ, ಏನು ಬೇಕೋ ಎಲ್ಲ ಕುಡ್ದಿದ್ದೀವಿ. So it's like some memories. So hope you like, ಎಲ್ಲರೂ ಕೇಳ್ತಿದ್ರೆ ನಿಮ್ಮ ಊರು ಯಾವ್ದು ಯಾವ್ದಂತ. ಸೊ ಹೇಳ್ತಾ ಹೋದರೆ ಇನ್ನೂ ಇರುತ್ತೆ, ಸಾಕು ಇಲ್ಲಿಗೆ ಮುಗ್ಸೋಣ. So hope you got to know which village I am. So ಅಂದರೆ ನಾವಿರೋದು ಬೆಂಗಳೂರಲ್ಲೇ. ಬೆಂಗಳೂರಲ್ಲಿ ಈಗ ಎಲ್ಲರೂ ನಾವೆಲ್ಲ ಲೈಕ್ ಸೆಟಲ್, ಅಂದರೆ ಅಲ್ಲೇ ಮನೆ ಇದೆಲ್ಲ. ಸೊ ಬೆಂಗಳೂರಲ್ಲಿದ್ದೀವಿ. Don't know what next. So ಬೆಂಗಳೂರಲ್ಲೇ ಇರ್ತೀವಿ. ನಾನಿಲ್ಲಿದ್ದೀನಿ ಈಗ ಸದ್ಯಕ್ಕೆ US ಅಲ್ಲಿ. Hopefully what goes next, we don't know, we can't tell. So ಎಲ್ಲರಿಗೂ ಗೊತ್ತಾಯ್ತಾ ನಾನು ಯಾವ ಊರು? ತುಮಕೂರವಳೆ, ಬಟ್ ತುಮಕೂರ್ಗೆ ಹೋಗಿಲ್ಲ ನಾನು. ತುಮಕೂರಲ್ಲಿ ರಿಲೇಟಿವ್ಸ್ ಇದ್ದಾರೆ ಅನಿಸುತ್ತೆ, ನನಗೆ ಅಷ್ಟೊಂದು ಹೋಗಿಲ್ಲ ತುಮಕೂರಿಗೆ. ನಮ್ಮ ಊರು ಬಿಟ್ಟರೆ ನಾನು ಯಾರು ಬೇರೆ ಅದಕ್ಕೆ ಹೋಗಿಲ್ಲ. ಸೊ ಹೋದರೆ ಫಂಕ್ಷನ್ಗೆ ಹೋಗಿರ್ತೀವಿ, ಫಂಕ್ಷನ್ಗೆ ಹೋಗಿ ಮುಗಿಸ್ಕೊಂಡು ನಮ್ಮ ಊರಿಗೆ ಬಂದು ನೆಮ್ಮದಿಯಾಗಿ ಮಲ್ಕೊಳೋದು ಅಷ್ಟೇ. ಸೊ ನಿಮ್ಗೆ ಇದು ಇಷ್ಟ ಆಗಿದ್ರೆ ನೆಕ್ಸ್ಟ್ ಪಾರ್ಟ್ ಇನ್ನೂ ನಮ್ಮ ಊರ ಬಗ್ಗೆ ಹೇಳ್ತೀನಿ, ಕಮೆಂಟ್ ಮಾಡಿ, ಓಕೆ? ಸೊ ಯಾರನ್ನ ತುಮಕೂರವರು, ಅಂದರೆ ಶಿರಾದವರು, ಅವ್ರ ಮಧುಗಿರಿಯವರು ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ. So see you next video, bye.